ಹರೇ ಕೃಷ್ಣ. ಆತ್ಮೀಯರೇ, ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ಇವತ್ತು ನಾವು ತುಲಾ ರಾಶಿಗೆ ವರ್ಷ 2026 ಹೇಗಿದೆ ಅಂತ ಸ್ವಲ್ಪ ನೋಡೋಣ. ತುಲಾ ರಾಶಿಯಲ್ಲಿ ಚಿತ್ರಾ ನಕ್ಷತ್ರದ 2 ಪಾದ, ಸ್ವಾತಿ ನಕ್ಷತ್ರ ಹಾಗೂ ವಿಶಾಖ ನಕ್ಷತ್ರದ 3 ಪಾದ ಬರುತ್ತೆ. ಮತ್ತು ತುಲಾ ಲಗ್ನದವರು ಈ ಫಲವನ್ನು ನೋಡಬಹುದು. ಈ ವರ್ಷ ನೀವು ಏನೇ ಮಾಡಿದರೂ ವಿಶೇಷ, ವಿಚಿತ್ರ ಹಾಗೂ ಹೊಸದಾಗಿಯೇ ಕಾಣುವುದು. ಸುಖ ಶಾಂತಿಯಿಂದ ಸುಗಮವಾಗಿ ಸಾಗುವುದು. ಆದರೆ ನಿಮ್ಮ ಶ್ರಮವೂ ಬೇಕು. ಬರೀ ಚೆನ್ನಾಗಿದೆ ಅಂತ ಸುಮ್ಮನಿದ್ರೆ ಯಾವ ರಾಶಿಯವರಿಗೂ ಚೆನ್ನಾಗಾಗೋದಿಲ್ಲ. ನಿಮಗೆ ಎಲ್ಲ ಕಾರ್ಯಗಳಲ್ಲೂ ಸಫಲತೆ, ದುಡ್ಡು ಬರ್ತಾ ಇರುತ್ತೆ. ಆದರೆ ಕಷ್ಟಪಟ್ಟರೆ ಮಾತ್ರ ಸಿಗುತ್ತೆ. ತುಂಬ ಶ್ರಮ ವಹಿಸಬೇಕು. ಹೆಣ್ಣು ಮಕ್ಕಳಿಗೆ ಇನ್ನೂ ಚೆನ್ನಾಗಿರುತ್ತೆ. ಆದರೆ ಇತರರ ಮಾತಿಗೆ ಮರುಳಾಗಿ ಇನ್ವೆಸ್ಟ್ ಮಾಡೋದಾಗಲಿ, ಸಾಲ ಕೊಡೋದಾಗಲಿ ಮಾಡಬೇಡಿ. ನಿಮ್ಮ ಹಿಂದಿನ ಕೆಲವು ವಿಷಯ ವಿಚಾರಗಳನ್ನು ಹಿಂದಿನ ವರ್ಷದಲ್ಲೇ ಬಿಟ್ಟು ಮುಂದುವರೆಯಿರಿ. ಯಾತ್ರೆ ಹೆಚ್ಚಾಗುತ್ತೆ. ಫಾರಿನ್ ಟೂರ್, ಪುಣ್ಯಕ್ಷೇತ್ರ ದರ್ಶನ ಹೆಚ್ಚಾಗೋದು. ಆದರೂ ಅಲ್ಲೂ ಸ್ವಲ್ಪ ಆರೋಗ್ಯ ಕೆಡೋದು, ಸ್ವಲ್ಪ ಏಟಾಗೋದೆಲ್ಲ ಇರುತ್ತೆ. ಹುಷಾರಾಗಿರಿ. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಆಗಾಗ ಮಾಹಿತಿ ಪಡ್ಕೊಳ್ಳಿ. ಕ್ರಮ ನಿಯಮ ಇದ್ದರೆ ಒಳ್ಳೆಯದಾಗುತ್ತೆ, ಇಲ್ಲಾಂದರೆ ಮನಸ್ಸು ಎಲ್ಲೆಲ್ಲೋ ಹೋಗುತ್ತೆ. ಮನೆಯಲ್ಲಿರುವ ಹಿರಿಯರ ಆರೋಗ್ಯದ ಕಡೆ ಗಮನ ಇರಲಿ. ನಿಮಗೂ ಬೆನ್ನು ನೋವು, ಕಾಲು ನೋವು, ಸೊಂಟ ನೋವು, ಹೊಟ್ಟೆ ನೋವು ಆಗಾಗ ಇರುತ್ತೆ. ಆದರೆ ಹಳೆಯ ರೋಗಗಳಿಂದ ಮುಕ್ತಿ. ಮಾತು ಯೋಚಿಸಿ ಆಡಿ, ಇಲ್ಲಾಂದರೆ ಇಷ್ಟು ವರ್ಷ ಸಂಪಾದಿಸಿದ ಪ್ರೀತಿ ವಿಶ್ವಾಸ ಕಳ್ಕೊಳ್ಳುವಿರಿ. ಮನಸ್ಸಲ್ಲಿ ಏನೇನೋ ಚಿಂತೆ, ಟೆನ್ಷನ್ ನಡೀತಾ ಇರುತ್ತೆ. ಆದರೆ ಹೇಳಿಕೊಳ್ಳೋಕೆ ಯಾರೂ ಇಲ್ಲ ಅನಿಸಬಹುದು. ವಿಡಿಯೋ ನೋಡುತ್ತಿರುವವರ ಮಕ್ಕಳ ರಾಶಿ ಲಗ್ನ ತುಲಾ ಇದ್ದರೆ, ಹದಿ ಹರೆಯದವರಿದ್ದರೆ, ಓದುವ ಮಕ್ಕಳಿದ್ದರೆ ಪ್ರೀತಿ ಪ್ರೇಮ ಅಂತ ಸಮಯ ವ್ಯರ್ಥ ಹಾಗೂ ಕ್ಯಾರೆಕ್ಟರ್ ಹಾಳು ಮಾಡಿಕೊಳ್ಳುವ ಸಾಧ್ಯತೆ ಇರುತ್ತೆ. ಒಳ್ಳೆಯ ಮಾತಲ್ಲಿ ಹೇಳಿ ಹಾಗೂ ಎಚ್ಚರಿಕೆ ವಹಿಸಿ. ಹಾಗಂತ ಮದುವೆ ವಯಸ್ಸಿಗೆ ಬಂದರೆ ಮದುವೆಯನ್ನು ಮಾಡಿಸಿಬಿಡಿ. ಆಧ್ಯಾತ್ಮದಲ್ಲಿ ಒಲವು ಹೆಚ್ಚಾಗಲಿದೆ. ಯಾತ್ರೆ ಪ್ರಯಾಣದಲ್ಲಿ ಬೆಲೆ ಬಾಳುವ ವಸ್ತುಗಳನ್ನು ತೆಗೆದುಕೊಂಡು ಹೋಗಬೇಡಿ. ವಾಹನ ಚಲಾಯಿಸುವಾಗ ಕೂಡ ಎಚ್ಚರಿಕೆ ವಹಿಸಿ. ಸಾಲ ಯಾರಾದರೂ ಕೇಳಿದರೂ ಕೊಡಬೇಡಿ. ಎಷ್ಟೇ ನಿಮ್ಮ ಹತ್ತಿರದವರಾದರೂ ಕೊಡಬೇಡಿ. ಸಂಬಂಧವು ಹಾಳು, ದುಡ್ಡು ಹೋಯಿತು ಅಂತ ಆಗ್ಬೋದು. ತುಲಾ ರಾಶಿಯವರಿಗೆ ಪಿತ್ರಾರ್ಜಿತ ಆಸ್ತಿಯಿಂದ ಲಾಭ, ಸುಖ, ಹೆಸರು ಕೀರ್ತಿಗೆ ಇಷ್ಟು ವರ್ಷ ಕಾಯ್ತಾ ಇದ್ದವರಿಗೆ ಈ ವರ್ಷ ನಿಮ್ಮ ಶ್ರಮಕ್ಕೆ ಸರಿಯಾದ ಮನ್ನಣೆ, ಸನ್ಮಾನ ಸಿಗುವುದು. ಅದರೊಂದಿಗೆ ಹೊಸ ಜವಾಬ್ದಾರಿಗಳು ಹೆಚ್ಚಾಗಲಿವೆ.
ಮನೆಗೆ ಯಾರಾದರೂ ಹೊಸ ಅತಿಥಿ ಬರಲಿದ್ದಾರೆ. ಅದು ಯಾರೇ ಆಗ್ಬೋದು, ಏನೇ ಆಗ್ಬೋದು, ಮಗುನೂ ಆಗ್ಬೋದು, ನಾಯಿನೂ ಆಗ್ಬೋದು, ಬೆಕ್ಕು ಆಗ್ಬೋದು, ಗಿಳಿನೂ ಆಗ್ಬೋದು. ರಾಧೆ ರಾಧೆ. ತಾಯಿ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಇರಲಿ. ಇದೆಲ್ಲವೂ ಬರೀ ಗೋಚಾರ ಫಲ. ನಿಮ್ಮ ಜಾತಕದಲ್ಲಿ ದಶಾಫಲ ಹೇಗಿದೆ ಅಂತ ನೋಡಿಕೊಂಡು ಹೆಚ್ಚಿನ ಒಳಿತು ಕೆಡುಕು ನಿರ್ಧರಿಸಬಹುದು. ತುಲಾರಾಶಿಯವರಿಗೆ ಪರಿಹಾರವಾಗಿ ಹನುಮಾನ್ ಚಾಲೀಸ ಪಠಿಸಿ, ಸುಬ್ರಹ್ಮಣ್ಯ ಸ್ತೋತ್ರ ಪಠಿಸಿ, ನಿಮ್ಮ ಪ್ರಿಯವಾದ ಗುರುಗಳ ಸೇವೆ ಮಾಡಿ. ಸಾಧ್ಯವಾದರೆ ಒಮ್ಮೆ ಮಹಾಕಾಲ ಜ್ಯೋತಿರ್ಲಿಂಗ ದರ್ಶನ ಮಾಡಿ. ಒಳ್ಳೆಯದಾಗಲಿ, ಶುಭವಾಗಲಿ. Happy happy new year. Radhe Radhe, Hare Krishna.